ನಾವುಗಳು ನಮ್ಮ ದೇವಾಲಯಗಳಿಗೆ ಹೋಗಿ ನಮ್ಮ ದೇವರುಗಳ ದರ್ಶನವನ್ನು ಪಡೆಯುವುದಕ್ಕೆ ಹಣವನ್ನು ನೀಡಬೇಕಾ? ಜೊತೆಗೆ ಅಲ್ಲೊಂದು ಬೋರ್ಡ್ ಸಹ ಹಾಕಿರ್ತಾರೆ, ಕಾಣಿಕೆಯನ್ನ ಹುಂಡಿಯಲ್ಲಿ ಮಾತ್ರ ಹಾಕಿ ಅಂತ. ಯಾಕೆ ಬೇರೆ ಮತ ಪಂಥಗಳಿಗೆ ಇಲ್ಲದಂತಹ ತೆರಿಗೆ ಆಗಿರ್ಬಹುದು, ನಿಯಮ ನಿರ್ಬಂಧನೆಗಳಾಗಿರ್ಬಹುದು, ಕೇವಲ ಸನಾತನ ಧರ್ಮದ ಹಿಂದೂ ದೇವಾಲಯಗಳಿಗೆ ಮಾತ್ರ ಏತಕ್ಕಾಗಿ? ಹೋ, ಇದು ಜಾತ್ಯತೀತತೆಯ ದೇಶ ಅಂತನ? ಈ ಕಿತ್ತೋಗಿರುವಂತಹ ಜಾತ್ಯತೀತತೆಯನ್ನ ಈ ನಮ್ಮ ದೇಶದಲ್ಲಿ ನಾನು ಎಲ್ಲಿಯೂ ಸಹ ಕಾಣಲೇ ಇಲ್ಲ. ಇವಾಗ ನೋಡಿ, ತಾಯಿ ಚಾಮುಂಡೇಶ್ವರಿಯ ಬೆಟ್ಟಕ್ಕೆ ಹೋಗಿ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನ ಪಡೆಯೋದಕ್ಕೆ 2000 ರೂಪಾಯಿಗಳ ಫಾಸ್ಟ್ ಟ್ರ್ಯಾಕ್ VIP ticket ಅನ್ನ ಬಿಡುಗಡೆಯನ್ನ ಮಾಡಿದ್ದಾರೆ. ಈ ಫಾಸ್ಟ್ ಟ್ರ್ಯಾಕ್ ಟಿಕೆಟ್ ಅನ್ನ ಬಿಡುಗಡೆಯನ್ನ ಮಾಡಿದಾರಲ್ಲ, ಏನು ಟೆಂಪಲ್ ಅಂತ ತಿಳ್ಕೊಂಡು ಮಾಡಿದಾರ ಅಥವಾ ಇದನ್ನೇನು ವಂಡರ್ಲಾ ಅಂತ ತಿಳ್ಕೊಂಡು ಮಾಡಿದಾರ? ಹೆಚ್ಚು ಹಣವನ್ನು ನೀಡುವಂತಹ ಭಕ್ತಾದಿಗಳೇ ಬೇರೆ ಅಂತೆ, ಕಡಿಮೆ ಹಣವನ್ನು ನೀಡುವಂತಹ ಭಕ್ತಾದಿಗಳೇ ಬೇರೆ ಅಂತೆ, ಧರ್ಮ ದರ್ಶನವನ್ನ ಮಾಡುವಂತಹ ಭಕ್ತಾದಿಗಳೇ ಬೇರೆ ಅಂತೆ. ಇಲ್ಲಿ ಸಮಾನತೆ ಅನ್ನೋದೇ ಕಾಣಿಸ್ತಿಲ್ಲ. ಇಲ್ಲಿ ಸಮಾನತೆ ಎಲ್ಲಿದೆ? ಸ್ವಯಂ ಘೋಷಿತ ಸಂವಿಧಾನ ರಕ್ಷಕರುಗಳೇ, VIP ಎಂಟ್ರಿನ ಕೊಡಿ, ನಾನು ಬೇಡ ಅಂತ ಹೇಳ್ತಿಲ್ಲ. ಎಂತಹ ವ್ಯಕ್ತಿಗಳಿಗೆ VIP ಎಂಟ್ರಿನ ಕೊಡಿ? ಬರುವಂತಹ VIPಯಿಂದ ಬೇರೆ ಭಕ್ತಾದಿಗಳಿಗೆ ತೊಂದರೆ ಆಗುತ್ತೆ ಅನ್ನುವಂತಹ ವ್ಯಕ್ತಿಗಳಿಗೆ VIP ಎಂಟ್ರಿನ ಕೊಡಿ. ಅದನ್ನ ಬಿಟ್ಟು VIP ಹೆಂಡತಿಗೆ, ಮಕ್ಕಳಿಗೆ, ಸಂಬಂಧಿಕರಿಗೆ, ಅವನ ಸ್ನೇಹಿತರುಗಳಿಗೆ, ಅವನ ಹೆಸರು ಹೇಳ್ಕೊಂಡು ಬರೋಂಥವ್ರಿಗೆ, ಅವರೆಲ್ಲರಿಗೂ ಸಹ ವಿಶೇಷವಾದಂತಹ ದರ್ಶನವನ್ನ VIP ಎಂಟ್ರಿನ ಏತಕ್ಕಾಗಿ ಕೊಡುವಂತಹದ್ದು? ನಮ್ಮ ದೇವಾಲಯಗಳು ಟೋಲ್ ಗೇಟ್ಗಳಾಗ್ಬಿಟ್ಟಿದ್ದಾವೆ, ಹಣವನ್ನು ಸಂಗ್ರಹಿಸುವಂತಹ ಟೋಲ್ ಗೇಟ್ಗಳಾಗ್ಬಿಟ್ಟಿದ್ದಾವೆ. ಈ ಚಪ್ಪಲಿ ಬಿಡೋ ಜಾಗದಿಂದ ಹಿಡಿದು ಪ್ರತಿಯೊಂದು ಕಡೆನೂ ಹಣ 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 ಹಣ, ಪ್ರತಿಯೊಂದು ಕಡೆನೂ ಹಣ ತೆಗೆದುಕೊಳ್ತಾರೆ. ಹೋಗ್ಲಿ, ಹಾಳಾಗೋಗ್ಬಿಡ್ಲಿ, ಕೊಟ್ಬಿಡೋಣ. ಆ ಹಣವನ್ನು ತೆಗೆದುಕೊಂಡು ಹೋಗ್ಲಿ ದೇವಸ್ಥಾನಗಳನ್ನಾರು ಉದ್ಧಾರವನ್ನ ಮಾಡ್ತಾರ? ದೇವಾಲಯದಲ್ಲಿ ಮೂಲ ಸೌಕರ್ಯಗಳನ್ನಾರು ಉದ್ಧಾರವನ್ನ ಮಾಡ್ತಾರ? ಆವರಣದಲ್ಲಿ ಏನು ಸಹ ಉದ್ಧಾರವನ್ನ ಮಾಡೋದಿಲ್ಲ. ಈಗಲೂ ಬನ್ನಿ ತೋರಿಸ್ತೀನಿ, ಮುಜರಾಯಿ ಇಲಾಖೆಗೆ ಒಳಪಡುವಂತ ಅದೆಷ್ಟೋ ಅದೆಷ್ಟೋ ದೇವಾಲಯಗಳು ಹಾಗೆ ಬಿದ್ದಿದ್ದಾವೆ. ಯಾಕೆ? ಕೋಟಿ ಕೋಟಿ ಆದಾಯ ಬರುತ್ತಲ್ಲ, ಆದಾಯ ಬರುವಂತಹದ್ನೆಲ್ಲ ಏನ್ ಮಾಡ್ತೀರಾ? ಮುಜರಾಯಿ ಇಲಾಖೆಗೆ ಬರುವಂತಹ ದೇವಾಲಯಗಳನ್ನ ಏತಕ್ಕಾಗಿ ಉದ್ಧಾರವನ್ನ ಮಾಡ್ತಾ ಇಲ್ಲ? ಮೊದಲು ಈ ಮೂರ್ಖ ಹಿಂದೂಗಳು ಸರಿ ಇಲ್ಲ. ನಾವು ಪ್ರತಿ ಬಾರಿ ಹೇಳ್ತಾನೆ ಇರ್ತೀವಿ, ಮುಜರಾಯಿ ಇಲಾಖೆಗೆ ಒಳಪಡುವಂತಹ ದೇವಾಲಯಗಳ ಹುಂಡಿಗೆ ಹಣವನ್ನು ಹಾಕ್ಬೇಡಿ ಕಣ್ರಯ್ಯ, ಹಾಕ್ಬೇಡಿ ಕಣ್ರಯ್ಯ ಅಂತಂದ್ರೆ ಪ್ರತಿ ವರ್ಷ ದೇವಸ್ಥಾನದ ಆದಾಯ ಪ್ರತಿ ವರ್ಷ ಹೆಚ್ಚಾಗ್ತಾನೆ ಇದೆ. ನಾವು ಹುಂಡಿಗೆ ಅಂದ್ರೆ ಹಣವನ್ನು ನೀಡುವಂತಹದ್ದು ಏತಕ್ಕಾಗಿ? ದೇವಾಲಯಗಳು ಉದ್ಧಾರ ಆಗಲಿ ಅಂತ ತಾನೇ. ಇಲ್ಲಿ ನೀವು ಹಾಕುವಂತಹ ಹಣದಿಂದ ದೇವಾಲಯಗಳು ಉದ್ಧಾರ ಆಗ್ತಾ ಇಲ್ಲ, ಅಲ್ಲಿ ಯಾವನೋ ಬೇರೆಯವನು ಉದ್ಧಾರ ಆಗ್ತಾ ಇದ್ದಾನೆ. ನೀವು ಹಾಕುವಂತಹ ಹಣವನ್ನೇ ಸರ್ಕಾರಗಳು ತೆಗೆದುಕೊಂಡು ಅದೇ ಹಣವನ್ನ ನಿಮ್ಮ ವಿರುದ್ಧವಾಗಿ ಬಳಕೆಯನ್ನ ಮಾಡ್ಕೊಳ್ತಾರೆ. ಇದನ್ನು ಏತಕ್ಕಾಗಿ ಅರ್ಥವನ್ನ ಮಾಡ್ಕೊಳ್ತಿಲ್ಲ? ಎಷ್ಟು ಬಾರಿ ಅಂತ ಹೇಳುವಂತಹದ್ದು. ಹಾಗೆ ಒಂದು ಮಾತನ್ನ ಹೇಳ್ತೀನಿ ಕೇಳಿ. ದೇವಾಲಯದ ಹುಂಡಿಗಾಗಿರ್ಬೋದು, ಹಾಗೆ ಮಂಗಳಾರತಿಗಾಗಿರ್ಬೋದು, ಪೇಪರ್ ನೋಟ್ ಹಾಕುವಂತಹದ್ದಲ್ಲ, ಲೋಹದ ನಾಣ್ಯಗಳನ್ನು ಹಾಕಬೇಕು. ಹಿಂದೆಲ್ಲ ರಾಜ ಮಹಾರಾಜರುಗಳು ಚಿನ್ನದ ನಾಣ್ಯವನ್ನ, ಬೆಳ್ಳಿಯ ನಾಣ್ಯವನ್ನ, ಸಾಮಾನ್ಯ ಜನರು ಹಿತ್ತಾಳೆ ಹಾಗೆ ತಾಮ್ರ ಈ ರೀತಿಯಾದಂತಹ ವಸ್ತುಗಳನ್ನ ಅಥವಾ ನಾಣ್ಯಗಳನ್ನ ಅರ್ಪಿಸ್ತಾ ಇದ್ರು. ಆ ರೀತಿಯಾಗಿ ಅರ್ಪಿಸ್ಬೇಕು. ಇವ್ರು ಹೋಗ್ಬಿಟ್ಟು ನನ್ನ ಹತ್ರ 100 ರೂಪಾಯಿ ನೋಟ್ ಹಾಕ್ಬಿಡ್ತಾರೆ, 500 ರೂಪಾಯಿ ನೋಟ್ ಹಾಕ್ಬಿಡ್ತಾರೆ. ಅವೆಲ್ಲ ಪಾಪದ ಕೆಲಸಗಳು. ಪೇಪರ್ ನೋಟ್ ಯಾರಾದ್ರೂ ಹಾಕ್ತಾರ? ಯಾರಾದ್ರೂ ಹೇಳಿದಾರ ಪೇಪರ್ ನೋಟ್ ಹಾಕಿ ಅಂತ ಅಂದ್ಬಿಟ್ಟು? ಲೋಹವನ್ನ ಹಾಕಬೇಕು, ಅದನ್ನ ತಿಳ್ಕೊಳ್ಳಿ ಮೊದಲು. ಹಾಗೇನೆ ನಾನು VIP ಎಂಟ್ರಿನಲ್ಲಿ ಹೋಗ್ಬಿಡ್ತೀನಿ, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು, ಹೆಚ್ಚಿಗೆ ಹಣವನ್ನು ಕೊಟ್ಬಿಟ್ಟು ಹೊರಟೋಗ್ಬಿಡ್ತೀನಿ, ಹೇ ದುಡ್ಡು ಕೊಟ್ರೆ ಎಲ್ಲಿ ಬೇಕಾದ್ರೂ ದರ್ಶನ ಸಿಗುತ್ತೆ, ಯಾವ ದೇವ್ರು ಬೇಕಾದ್ರೂ ನೋಡ್ಬೋದು ಅಂತ ಅಂದ್ಬಿಟ್ಟು ಯಾರೆಲ್ಲ ಗರ್ವದಿಂದ ಹೋಗ್ತೀರಾ ನೋಡಿ ದೇವಸ್ಥಾನಗಳಿಗೆ, ದೇವಾಲಯದ ದರ್ಶನವನ್ನ ಮಾಡೋದಕ್ಕೆ, ನಿಮಗೆ ಒಂದು ಮಾತನ್ನು ಹೇಳ್ತೀನಿ. ನಿಮ್ಮ ಭಕ್ತಿ ಅನ್ನೋದು ಏನಿದೆ, ಆ ಭಕ್ತಿ ಅನ್ನುವಂತಹದ್ದು ಸಾಮಾನ್ಯರಲ್ಲಿ ಸಾಮಾನ್ಯವಾದಂತಹ ಒಬ್ಬ ಭಕ್ತ ಇರ್ತಾನಲ್ಲ, ಆ ಭಕ್ತನ ಭಕ್ತಿಯ ಮುಂದೆ ನಿಮ್ಮ ಭಕ್ತಿ ತೃಣಕ್ಕೆ ಸಮಾನ. ಗರ್ವವನ್ನು ಪಡೋದಕ್ಕೆ ಹೋಗ್ಬೇಡಿ. ಎಲ್ಲ ಭಕ್ತಾದಿಗಳು ಯಾವ ರೀತಿಯಾಗಿ ಬರ್ತಾರೆ ಅದೇ ರೀತಿಯಾಗಿ ದೇವರ ಸೇವೆಯನ್ನ ಮಾಡಿ ನಂತರ ದರ್ಶನವನ್ನ ಮಾಡಿ. ಆಗ ಹೋಗಿದ್ದಕ್ಕೂ ಒಂದು ಪುಣ್ಯ ಅನ್ನೋದು ಬರುತ್ತೆ. ಅದನ್ನ ಬಿಟ್ಟು ಬೇಗ ಬೇಗ ಹೋಗ್ಬಿಡೋಂತಹದ್ದಲ್ಲ ಅಂತ ಹೇಳ್ತಾ, ಮುಜರಾಯಿ ಇಲಾಖೆಗೆ ಒಳಪಡುವಂತಹ ದೇವಾಲಯಗಳಿಗೆ ಇನ್ನು ಮುಂದೆ ಹಣವನ್ನು ನೀಡಬೇಕಾದ್ರೆ ಒಂದು ಸ್ವಲ್ಪ ತಲೆನಲ್ಲಿ ಪ್ರಜ್ಞೆ ಇಟ್ಕೊಂಡು ಹಣವನ್ನು ಹಾಕಿ, ಇಲ್ಲ ಅಂದ್ರೆ ನಿಮ್ಮಂತಹ ಮೂರ್ಖರುಗಳು ಯಾರೂ ಇಲ್ಲ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.